ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಲ್ಲಿಕಾರ್ಜುನ್ ಸಿದ್ದರೆಡ್ಡಿ, ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ ಸಿಂಧನೂರು. ನಮ್ಮ ಸಿಂಧನೂರಿನ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಉಪಶಾಖೆಯಾಗಿರುವಂತಹ ಮಸ್ಕಿಯ ಗುಡ್ದೂರಿನಲ್ಲಿ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ ಗುಡದೂರಿನಲ್ಲಿ ರಾಜ್ಯ ಮಟ್ಟದ 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಕನ್ನಡ ಮಾಧ್ಯಮದಲ್ಲಿ ಚಾಲೆಂಜ್ ಜೀನಿಯಸ್ ಅವಾರ್ಡ್ ಎಕ್ಸಾಮ್ ನಡೀತಾ ಇದೆ. ಎಕ್ಸಾಮ್ ಯಾವಾಗ ನಡೀತಾ ಇದೆ, ಯಾವ ವಾರ ನಡೀತಾ ಇದೆ ಅಂದರೆ, ಈ ಪರೀಕ್ಷೆಯು 2/6/2024 ರವಿವಾರದಂದು ಬೆಳಗ್ಗೆ 10 ಗಂಟೆಗೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಾಗಿರುವಂಥ ಒಂದು ಜೀನಿಯಸ್ ಅವಾರ್ಡನ್ನು ಮಾಡ್ತಿದ್ದೇವೆ. ನಿಮ್ಮ ಮಕ್ಕಳು 4ನೇ ತರಗತಿಯಲ್ಲಿ ಅಥವಾ 5ನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳು ಈ ಒಂದು ಜೀನಿಯಸ್ ಅವಾರ್ಡನ್ನು ಬರೀಬಹುದು. ಈ ಒಂದು ಜೀನಿಯಸ್ ಅವಾರ್ಡ್ದಲ್ಲಿ ಯಾವ ಟೈಪ್ದ ಪ್ರಶ್ನೆಗಳು ಬರ್ತವೆ, ಎಷ್ಟು ಅಂಕದ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾನು ತೆಗೆದುಕೊಳ್ತಾ ಇರೋದು ಈ ಒಂದು ಚಾಲೆಂಜ್ ಅವಾರ್ಡ್ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ, ಕನ್ನಡಕ್ಕೆ ಸಂಬಂಧಪಟ್ಟಿರುವಂಥದ ಒಂದು ವಾಕ್ಯಾವಳಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಪ್ರಾರಂಭದಿಂದ ನನ್ನ ವಿಡಿಯೋವನ್ನು ಕೊನೆಯವರೆಗೆ ನೋಡಿಕೊಂಡು ತಿಳ್ಕೊಳ್ಳಿ, ಪರೀಕ್ಷೆಯಲ್ಲಿ ಗೆಲ್ಲಿರಿ, ಬಹುಮಾನವನ್ನು ಪಡೆಯಿರಿ ಎನ್ನುವಂಥ ಒಂದು ವಾಕ್ಯದ ಮುಖಾಂತರ ಈ ಒಂದು ಕ್ಲಾಸಸ್ಗಳನ್ನು ತಪ್ಪದೆ ನೋಡಿಕೊಳ್ಳಿ. ಹಾಗಾದರೆ ಈ ಒಂದು ಗುಡ್ದೂರಿನಲ್ಲಿರುವಂಥ ಚಾಲೆಂಜ್ ಅವಾರ್ಡ್ ಪರೀಕ್ಷೆ ನಡೆಯುವಂಥ ಸ್ಥಳ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ ಗುಡದೂರ್ ಮಸ್ಕಿ ಸ್ವಾಮಿ ವಿವೇಕಾನಂದ ಸ್ಕೂಲ್ಗಳಲ್ಲಿ ನಮ್ಮ ಈ ಒಂದು ಎಕ್ಸಾಮನ್ನು ನಡೀತಾ ಇದೆ. ಈ ಒಂದು ಪರೀಕ್ಷೆ ಬಗ್ಗೆ ನಾವೇನೋ ತಿಳ್ಕೊಬೇಕು ಸರ್, ಇದಕ್ಕೆ ರಿಜಿಸ್ಟರ್ ಮಾಡ್ಕೋಬೇಕು. ಹಾಗಾದ್ರೆ ಯಾವ ನಂಬರ್ಗಳಿಗೆ ನೀವು ಕರೆ ಮಾಡಬೇಕಂದ್ರೆ 9364011212 ನಂಬರ್ಗೆ ಕರೆ ಮಾಡಿ, ಅಥವಾ 8217650718 ಈ ನಂಬರಿಗೆ ಕರೆ ಮಾಡಿ, ಅಥವಾ 996489615 ನಂಬರಿಗೆ ಕರೆ ಮಾಡಿಕೊಂಡು ನಿಮ್ಮ ಮಕ್ಕಳ ಈ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ. ಅವತ್ತು ಆ ಪರೀಕ್ಷೆಗೆ ಭಾಗವಹಿಸಿ ನಿಮ್ಮ ಮಕ್ಕಳ ಒಂದು ಟ್ಯಾಲೆಂಟನ್ನು ಚೆಕ್ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ನಾನು ಈಗ ಈ ಒಂದು ರಾಜ್ಯ ಮಟ್ಟದಲ್ಲಿ ನಡೀತಾ ಇರುವಂಥ ಚಾಲೆಂಜ್ ಅವಾರ್ಡ್ ಪರೀಕ್ಷೆಯಲ್ಲಿ ಬರುವಂಥ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಒಂದು ವಾಕ್ಯವನ್ನು ತೆಗೆದುಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಪರೀಕ್ಷೆಯಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲಿ ಅನ್ನುವಂಥ ಒಂದು ಕೊಟೇಶನ್ ಮೇಲೆ ಈ ಒಂದು ಪರೀಕ್ಷೆಗಳಲ್ಲಿ ಬರ್ತಾ ಇರುವಂತಹ ಗದ್ಯ ಭಾಗದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಈ ಗದ್ಯ ಭಾಗವನ್ನು ನೀವು ಏನು ಮಾಡ್ಕೋಬೇಕಂತೆ, ಕೆಳಗಿನ ಗದ್ಯ ಭಾಗವನ್ನು ಲಕ್ಷ್ಯ ಕೊಟ್ಟು ಓದಿಕೊಂಡು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸ್ರಿ. ಶಾರ್ಟ್ ಈ ಥರ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತೇವೆ. ಈ ಪ್ಯಾಸೇಜನ್ನು ಲಕ್ಷ್ಯ ಕೊಟ್ಟು ಓದ್ಕೋಬೇಕು. ಈ ಗದ್ಯಾಂಶಕ್ಕೆ ಸಂಬಂಧಪಡುವಂಗೆ, ಈ ವಾಕ್ಯಾವಳಿಗೆ ಸಂಬಂಧಪಡುವಂಗೆ ನಿಮಗೆ 4ರಿಂದ 5 ಪ್ರಶ್ನೆಗಳನ್ನು ಕೇಳಲಾಗಿರುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಗದ್ಯ ಭಾಗವನ್ನು ಲಕ್ಷ್ಯ ಕೊಟ್ಟು ಓದ್ಕೊಳ್ಳಿ. ಅದಕ್ಕೆ ಕೆಳಗಡೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದರೆ ಒಂದು ಪ್ರಶ್ನೆಗೆ ಒಂದು ಅಂಕವನ್ನು ನಿಗದಿಪಡಿಸಲಾಗಿರುತ್ತದೆ. ಈ ಪರೀಕ್ಷೆಯಲ್ಲಿ ಯಾವುದು ನಿಮಗೆ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ಈ ಪರೀಕ್ಷೆಗಳ ಬಗ್ಗೆ ನಿಮಗೆ ಸಾಕಷ್ಟು ವಿಡಿಯೋಗಳನ್ನು ನಾನು ಯೂಟ್ಯೂಬ್ನಲ್ಲಿ ಕೊಟ್ಟಿದ್ದೇವೆ. ಯೂಟ್ಯೂಬ್ನಲ್ಲಿ ಹೋಗಿ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ಅಂತ ಸರ್ಚ್ ಮಾಡಿ ಈ ಒಂದು ಜೀನಿಯಸ್ ಅವಾರ್ಡ್ಗೆ ಸಂಬಂಧಪಟ್ಟಿರುವಂಥ ಸಾಕಷ್ಟು ನಿಮಗೆ ವಿಡಿಯೋ ಕ್ಲಾಸ್ ಸಿಗ್ತವೆ, ನೋಡಿಕೊಳ್ಳಿ. ಈ ಪರೀಕ್ಷೆಯಲ್ಲಿ ಹೆಚ್ಚು ಅಂಕವನ್ನು ಪಡೆದುಕೊಂಡ್ರೆ ನಿಮ್ಗೆ ಒಳ್ಳೆಯ ಬಹುಮಾನಗಳು ಸಿಗಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ತೀವಿ. ಹಾಗಾದರೆ ವಿದ್ಯಾರ್ಥಿಗಳೇ, ಗದ್ಯಾಂಶವನ್ನು ನೋಡಿಕೊಳ್ಳಿ. ಏನಿದೆ ಗದ್ಯ ಭಾಗ ಅಂತಂದರೆ, ವರದರಾಜನೆಂಬ ಬಾಲಕನಿದ್ದನು. ಅವನು 5ನೇ ವಯಸ್ಸಿಗೆ ಬಂದಾಗ ಅವನ ತಂದೆಯವರು ಗುರುಗಳ ಆಶ್ರಮಕ್ಕೆ ವಿದ್ಯಾರ್ಜನೆ ಮಾಡಲು ಕಳುಹಿಸಿದರು. ಗುರುಗಳ ಹತ್ತಿರ ಇನ್ನು ಎಷ್ಟೋ ಮಂದಿ ಓದುತ್ತಿದ್ದರು. ವರದರಾಜ ಸಹ ಓದಲಾರಂಭಿಸಿದ. ಆ ದಿನಗಳಲ್ಲಿ ಗುರುಗಳ ಶುಶ್ರೂಷೆ ಮಾಡಿಕೊಂಡು ವ್ಯಾಸಂಗ ಮಾಡುವ ಪದ್ಧತಿ ಇತ್ತು. ಹಿಂದಿನ ತರಹ ಶಾಲೆಗಳಿರಲಿಲ್ಲ. ಫಸ್ಟು ನಿರರ್ಗಳವಾಗಿ ಕನ್ನಡವನ್ನು ಓದನ್ನು ಕಳ್ಕೊಳ್ಳಿ. ಪ್ರತಿ ವಾಕ್ಯಾವಳಿಯಲ್ಲಿ ಒಂದು ವಾಕ್ಯದಲ್ಲಿರುವಂತಹ ಅರ್ಥ ನೋಡ್ಕೊಳ್ರಿ. ಇಡೀ ಗದ್ಯಾಂಶವನ್ನು ನೀವು ಅರ್ಥ ಮಾಡಿಕೊಂಡ ಮೇಲೆ ಕೆಳಗೆ ಕೊಟ್ಟಿರೋ ಪ್ರಶ್ನೆಗಳನ್ನು ಉತ್ತರಿಸ್ತಾ ಹೋದರೆ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನೋಡ್ರಿ, ವರದರಾಜನೆಂಬ ಒಬ್ಬ ಬಾಲಕ ಇದ್ದ, ಒಬ್ಬ ಹುಡುಗ ಇದ್ದ. ಅವನು 5ನೇ ವಯಸ್ಸಿಗೆ, ಅವನು 5 ವರ್ಷದವನು ಇದ್ದಾಗಲೇ ಅವನು ಏನು ಮಾಡ್ತಾನೆ, ಅವರ ತಂದೆಯವರ ಏನು ಮಾಡ್ತಾರೆ, ಒಬ್ಬ ಗುರುಗಳ ಹತ್ರ ಅವರ ಆಶ್ರಮಕ್ಕೆ ವಿದ್ಯಾರ್ಜನೆ ಮಾಡಲು ಕಳುಹಿಸ್ತಾರೆ. ಅವಾಗ ಶಾಲೆಗಳಿದ್ದಿಲ್ಲ, ಮಕ್ಕಳು ಆಶ್ರಮಗಳಿಗೆ ಹೋಗಬೇಕು, ಆ ಗುರುಗಳ ಹತ್ರ ಸೇವೆ ಮಾಡಿಕೊಂಡು ಶಿಕ್ಷಣ ಪಡೆಯುವಂಥ ಕಾಲ ಆವಾಗಿತ್ತು, ಇವಾಗಲ್ಲ. ಆ ಥರ ವರದರಾಜನ್ ಏನು ಮಾಡ್ತಾರೆ, ಅವರ ತಂದೆಯವರು ಗುರುಗಳ ಆಶ್ರಮಕ್ಕೆ ಕಳಿಸ್ತಾರೆ, ಎಲ್ಲಿ ಶಿಕ್ಷಣವನ್ನು ಪಡಲಿಕ್ಕೆ. ಗುರುಗಳ ಹತ್ರ ಇನ್ನು ಎಷ್ಟೋ ಮಂದಿ ಓದುತ್ತಿದ್ದರು. ಈ ಥರ ವರದರಾಜನ ಥರ ಆ ಗುರುಗಳ ಹತ್ರ ಆಶ್ರಮದಲ್ಲಿ ಬೇರೆ ಬೇರೆ ಒಂದು ಊರುಗಳಿಂದ ಬಂದು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಪಡಿತಾ ಇದ್ರು ಅಂತೆ. ವರದರಾಜ ಸಹ ಓದಲಾರಂಭಿಸಿದ. ಈ ವಿದ್ಯಾರ್ಥಿ ಕೂಡ, ವರದರಾಜನೂ ಕೂಡ ಏನು ಮಾಡಿದ, ಬೇರೆ ಮಕ್ಕಳ ಥರ, ಬೇರೆ ವಿದ್ಯಾರ್ಥಿಗಳ ಥರ ಏನು ಮಾಡಿದ, ಆ ಆಶ್ರಮದಲ್ಲಿ ಅಲ್ಲಿ ವಿದ್ಯೆಯನ್ನು ಪಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ. ಆದರೆ ಆ ದಿನಗಳಲ್ಲಿ ಯಾವಾಗೆ ಅವಾಗಿನ ಒಂದು ಆಶ್ರಮಗಳಲ್ಲಿ ಗುರುಗಳ ಹತ್ತಿರ ನಾವು ಶಿಕ್ಷಣವನ್ನು ಪಡಿಬೇಕಾದ್ರೆ ಗುರುಗಳ ಶುಶ್ರೂಷೆ ಮಾಡ್ಕೋಬೇಕು. ಅಂದರೆ ಎಲ್ಲವನ್ನ ಗುರುಗಳ ಸೇವೆಯನ್ನು ಮಾಡ್ಕೋಬೇಕಾಗಿತ್ತು ಅವಾಗ ಗುರುಕುಲ ಪದ್ಧತಿಗಳಲ್ಲಿ, ಆಶ್ರಮಗಳಲ್ಲಿ. ಹಾಗೆಲ್ಲ ಅಲ್ಲಿ ಆಶ್ರಮಗಳಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಏನು ಮಾಡ್ತಾ ಇದ್ದ ಆ ವರದರಾಜನ ವ್ಯಾಸಂಗ ಪಡಿತಾ.
ಅವಾಗ ಆ ಥರ ಪದ್ಧತಿ ಇತ್ತು, ಗುರುವಿನ ಗುಲಾಮನಾಗಬೇಕಾಗಿತ್ತು. ಅವಾಗ ನಮಗೆ ಶಿಕ್ಷಣ ಸಿಗ್ತಾ ಇತ್ತು ಗುರುಕುಲ ಪದ್ಧತಿಯಲ್ಲಿ. ಆ ಥರ ವರದರಾಜನ ಮಾಡ್ತಾನೆ, ಅಲ್ಲಿ ಶಿಕ್ಷಣ ಪಡ್ಕೋತಾನೆ. ಆದ್ರೆ ಇಂದಿನ ತರಹ ಅವಾಗ ಶಾಲೆಗಳು ಇದ್ದಿಲ್ಲ. ಅವಾಗ ನಾವು ಶಿಕ್ಷಣವನ್ನು ಪಡಿಬೇಕಾದ್ರೆ ನಾವು ಗುರುಕುಲಗಳಲ್ಲಿ ಹೋಗಬೇಕು. ಅಲ್ಲಿ ಹೋಗಿ ನಾವು ಆಶ್ರಮಗಳಲ್ಲಿ ಇಟ್ಟುಕೊಂಡು ಗುರುಗಳ ಶುಶ್ರೂಷೆ ಮಾಡಿಕೊಂಡೇ ನಾವು ಶಿಕ್ಷಣ ಪಡೆಯುವಂಥ ಕಾಲ ಅವಾಗಿತ್ತು ಅಂತಾನೆ. ಈ ಥರ ವಿದ್ಯಾರ್ಥಿಗಳೇ, ಕತೆ ಪೂರ್ಣ ಅರ್ಥ ಆಯಿತು, ಕತೆಗಳ ತಿರುಳು ನಮಗೆ ಗೊತ್ತಾಯಿತು. ಈ ಗದ್ಯಾಂಶಕ್ಕೆ ಸಂಬಂಧಪಟ್ಟಿರುವಂಥ ಕೆಳಗಡೆ ನಿಮಗೆ 5 ಪ್ರಶ್ನೆ ಕೊಡ್ತಾರೆ. ಪ್ರತಿಯೊಂದು ಪ್ರಶ್ನೆಗೆ 4 ನಿಮ್ಗೆ ಆಬ್ಜೆಕ್ಟಿವ್ ಕ್ವಶನ್ ಕೊಡ್ತಾರೆ. ಅದರಲ್ಲಿ ಯಾವ ಪ್ರಶ್ನೆ ಸರಿ ಆಗ್ತಾ ಇದೆಯೋ ನೀವು ಉತ್ತರವನ್ನು ತುಂಬುದ ರೂಢಿ ಮಾಡ್ಕೊಳ್ಳಿ. ಹಾಗಾದರೆ ವಿದ್ಯಾರ್ಥಿಗಳೇ, ನಾನು ಈಗ ಮೊದಲನೇ ಪ್ರಶ್ನೆ ಬರ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಏನಿದೆ ಅಂತಂದರೆ ನೋಡ್ಕೊಳ್ಳಿ. ಪ್ರಶ್ನೆ 1, ಶಾಲೆ ಪದದ ಬಹುವಚನ ರೂಪ. ಏಕವಚನ, ಬಹುವಚನ. ಬಹುವಚನ ಅಂದರೆ ಎರಡಕ್ಕಿಂತ ಹೆಚ್ಚು ಇರ್ತಾವಲ್ಲ ವಸ್ತುಗಳಿರ್ಬೋದು, ವ್ಯಕ್ತಿಗಳಿರ್ಬೋದು, ಮನುಷ್ಯರಿರ್ಬೋದು, ಅವುಗಳು ಬಹುವಚನ ಅಂತ ಕರಿತೀವಿ. ಅವಂತಾನೆ ಶಾಲೆ ಅನ್ನುವಂಥ ಪದದ ಬಹುವಚನ ಏನು ಅಂತ ಅದು ನಿಮ್ಗೆ 4 ಆಯ್ಕೆ ಕೊಟ್ಟಿದ್ದಾರೆ. ಒಂದನೇ ಆಯ್ಕೆ ಶಾಲೆಗಳು, ಎರಡನೇ ಆಯ್ಕೆ ಶಾಲೆಯರು, ಮೂರನೇ ಆಯ್ಕೆ ಶಾಲೆ ಶಾಲೆ, ನಾಲ್ಕನೇ ಆಯ್ಕೆ ತರಗತಿಗಳು. ಎದರ್ದವನು ಬಹುವಚನ ಕೇಳ್ತಾ ಇದ್ದಾನೆ? ಶಾಲೆ ಅನ್ನುವಂತಹ ಪದದ, ಈ ಶಾಲೆ ಅನ್ನುವಂಥ ಪದದ ಬಹುವಚನ ಕೇಳಿದರೆ ಇದು ಏನಾಗ್ತಾ ಇದ್ದಾವಂದ್ರೆ ಶಾಲೆಗಳು ಅನ್ನೋದು ಸರಿಯಾದ ಉತ್ತರ. ಕೆಲವು ನಾಮಪದಗಳು ಗಳು ಅನ್ನು ಹಚ್ಕೊಂಡು ಬಹುವಚನಗಳಾಗ್ತಾ ಇದ್ದಾವೆ. ಹಂಗೆ ಶಾಲೆ ಅನ್ನೋದು ಒಂದು ಅನ್ನ ಸೂಚಿಸ್ತಾ ಇದೆ. ಬಹುವಚನ ಮಾಡೋಕ್ಕಂದ್ರೆ ಒಂದಕ್ಕಿಂತ ಹೆಚ್ಚು ಇರ್ಬೇಕಂತ ಹೇಳ್ತಾ ಇದ್ದೇವಲ್ಲ, ಶಾಲೆಗಳು ಅಂತಂದ್ರೆ ಒಂದಕ್ಕಿಂತ ಹೆಚ್ಚು ಆಗ್ತಾ ಇದೆ. ಸರಿಯಾದ ಆಯ್ಕೆ ಒಂದನೇದು ರೈಟ್ ಆಗ್ತಾ ಇದೆ. ಇದು ಗದ್ಯ ಭಾಗದಲ್ಲಿ ಬಂದಿರುವಂಥ ಪ್ರಶ್ನೆ. ಶಾಲೆ ಅನ್ನುವಂಥ ಪದವು ಈ ವಾಕ್ಯವಳಿಯಲ್ಲಿ ಬಂದಿತ್ತು, ಅದರ ಬಹುವಚನ ಕೇಳ್ತಾ ಇದ್ದಾರೆ. ಓಕೆ ವಿದ್ಯಾರ್ಥಿಗಳೇ, ಈ ಪ್ರಶ್ನೆ ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊತಾ ಇದ್ದೀನಿ. ಪ್ರತಿ ಪ್ರಶ್ನೆಯೂ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಪ್ರತಿ ಪ್ರಶ್ನೆಗಳನ್ನು ಯೋಚನೆ ಮಾಡಿ ಉತ್ತರಿಸಲು ಕಲ್ಕೊಳ್ಳಿ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ ಬರ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 2ನೇದು ಏನಿದೆ ನೋಡಿ. ಅದಕ್ಕಿಂತ ಮುಂಚೆ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದಲ್ಲಿ 4 ಮತ್ತು 5ನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಚಾಲೆಂಜ್ ಅವಾರ್ಡ್ ಪರೀಕ್ಷೆ ಅಂತ ಮಾಡ್ತಾಯಿದ್ದೀವಿ. ಇದನ್ನು ಎಲ್ಲಿ ಮಾಡ್ತಿದ್ದೇವೆ ಅಂದರೆ ಮಸ್ಕಿ ತಾಲೂಕು, ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿರುವಂಥ ಗುಡದೂರಿನಲ್ಲಿ ಸ್ವಾಮಿ ವಿವೇಕಾನಂದ ಶಾಲೆಗಳಲ್ಲಿ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಉಪಶಾಖೆ ಇದೆ. ಕೇವಲ ನಮ್ಮ ಸಿಂಧನೂರಿನಲ್ಲಿರುವಂಥ, ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿರುವಂಥ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಒಂದು ಉಪಶಾಖೆ ಅಂದರೆ ಮಸ್ಕಿಯಲ್ಲಿರುವಂಥ ಗುಡದೂರಿನಲ್ಲಿ ಮಾತ್ರ ನಮ್ಮ ಒಂದು ಉಪಶಾಖೆ ಇದೆ. ಕರ್ನಾಟಕದ ಯಾವುದೇ ಜಿಲ್ಲೆಗಳಿರ್ಬೋದು, ರಾಯಚೂರು ಜಿಲ್ಲೆಯ ಲಿಂಗಸೂರು ಇರ್ಬೋದು, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಇರ್ಬೋದು, ಧಾರವಾಡ ಇರ್ಬೋದು, ಬೀದರ್ ಇರ್ಬೋದು, ಇವು ಯಾವುದರ ಕಡೆಯಲ್ಲಿ ಕೂಡ ನಮ್ಮ ಒಂದು ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಉಪಶಾಖೆಗಳು ಇರುವುದಿಲ್ಲ. ದಯವಿಟ್ಟು ಪಾಲಕರು ಯೋಚನೆ ಮಾಡಿಕೊಂಡು ನಿಮ್ಮ ಮಕ್ಕಳನ್ನು ಒಂದು ತರಬೇತಿಗೆ ಸೇರಿಸಿಕೊಳ್ಳಿ.
ಈ ಒಂದು ಚಾಲೆಂಜ್ ಅವಾರ್ಡ್ ಪರೀಕ್ಷೆ ನಡೀತಾ ಇರುವಂಥ ತಾರೀಕು 2-6-2024, ಇದೇ ರವಿವಾರದಂದು ಬೆಳಗ್ಗೆ 10 ಗಂಟೆಗೆ ಎಕ್ಸಾಮ್ ನಡೀತಾ ಇದೆ. ಪರೀಕ್ಷೆ ನಡೆಯುವ ಸ್ಥಳ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ, ಗುಡದೂರು, ಮಸ್ಕಿ ತಾಲೂಕಿನಲ್ಲಿ ಬರ್ತಾ ಇದೆ. ಮಸ್ಕಿಲಿಂದ ಒಂದು 2ರಿಂದ 3 ಕಿಲೋಮೀಟರ್ ಆಗ್ತಾ ಇದೆ. ಇದು ರಾಯಚೂರು ಜಿಲ್ಲೆಯಲ್ಲಿ. ಈ ಪರೀಕ್ಷೆಯಲ್ಲಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಿರುವಂಥದ್ದನ್ನು ನಾವು ಹೇಳ್ತಾ ಇದ್ದೇವೆ ಅಂದರೆ, ಕನ್ನಡ ಇರುತ್ತೆ. ಕನ್ನಡದಲ್ಲಿ 15 ಮಾರ್ಕ್ಸ್ನ ಪ್ರಶ್ನೆ ಇರ್ತವೆ. ಇಂಗ್ಲೀಷು ನಿಮಗೆ ಬೇಸಿಕ್ ಆಗಿರುವಂಥ 10 ಅಂಕದ ಇಂಗ್ಲೀಷ್ ಪ್ರಶ್ನೆಗಳು ಇರ್ತವೆ. ಗಣಿತ ನಿಮಗೆ 15 ಅಂಕದ ಗಣಿತ ಇರ್ತಾ ಇದೆ. ಅದು ಕೂಡ ನಿಮ್ಮ 4ನೇ ತರಗತಿ ಬೇಸ್ಡ್ ಮೇಲೆ ಕ್ವಶನ್ ಇರ್ತವೆ. ಸರಳವಾದ ಪ್ರಶ್ನೆಗಳು ಕೊಡ್ತೇವೆ. ಸಾಮಾನ್ಯ ಜ್ಞಾನವು 10 ಪ್ರಶ್ನೆ ಒಳಗೊಂಡಿರ್ತವೆ. ಟೋಟಲ್ ಅಂಕಗಳು 50 ಪ್ರಶ್ನೆಗಳು, 50 ಅಂಕಗಳು. ಯಾವುದೇ ಪ್ರಶ್ನೆಗಳಿಗೆ ನಿಮಗೆ ನೆಗೆಟಿವ್ ಅಂಕಗಳು ಇರುವುದಿಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸನ್ನು ಕಲ್ಕೊಳ್ಳಿ. ಈ ಒಂದು ಚಾಲೆಂಜ್ ಅವಾರ್ಡ್ ಎಕ್ಸಾಮನ್ನು ಬರಿಬೇಕಂದ್ರೆ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗ್ತಾ ಇದೆ. ಆದ್ದರಿಂದ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಿಮ್ಮ ಮಗುವಿಗೆ ಈ ಪರೀಕ್ಷೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಗೆಲ್ಲಬೇಕಾಗಿತ್ತು ಅಂದರೆ ಬೇಗನೆ ಈಗಲೇ ಇವತ್ತೇ ನಿಮ್ಮ ಮಕ್ಕಳನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಹಾಗಾದರೆ ಸರ್, ನಾವು ಈ ಎಕ್ಸಾಮನ್ನು ಬರೀಬೇಕಾದ್ರೆ ನಾವು ಯಾವ ನಂಬರಿಗೆ ಕಾಲ್ ಮಾಡಬೇಕಂದ್ರೆ 9364011212 ನಂಬರ್ಗೆ ಕರೆ ಮಾಡಿ, ಅಥವಾ 8217650718ಗೆ ನಂಬರ್ ಕರೆ ಮಾಡಿ, ಅಥವಾ 9964896156 ನಂಬರಿಗೆ ಕರೆ ಮಾಡಿಕೊಂಡು ನಿಮ್ಮ ಮಕ್ಕಳು ರಿಜಿಸ್ಟರ್ ಮಾಡಿಕೊಳ್ಳಿ. ಈ ಒಂದು 2-6-2024 ಇದೇ ರವಿವಾರದಂದು ನಿಮ್ಮ ಮಕ್ಕಳನ್ನು 10 ಗಂಟೆಗೆ ಎಕ್ಸಾಮ್ಗೆ ಕರ್ಕೊಂಡ್ಬನ್ನಿ. ಈ ಥರ ಈ ಎಕ್ಸಾಮ್ ನಡಿಬೇಕಾದ್ರೆ ಯಾವ ಟೈಪ್ ಪ್ರಶ್ನೆಗಳು ಬರ್ತಾ ಇದ್ದಾವೆ ಅನ್ನಲಿಕ್ಕೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ನ ಕೊಡ್ತಾ ಇದ್ದೀವಿ. ಓಕೆ ವಿದ್ಯಾರ್ಥಿಗಳೇ, ಈ ಪರೀಕ್ಷೆ ಭಾಗವಹಿಸಿ ನಿಮ್ಮ ಮಕ್ಕಳ ಲೈಫನ್ನು, ನಿಮ್ಮ ಮಕ್ಕಳ ಶಿಕ್ಷಣವನ್ನು ಬದಲಾಯಿಸಿರಿ ಅಂತ ಹೇಳುತ್ತಾ ಪ್ರಶ್ನೆ ಸಂಖ್ಯೆ ಎರಡನೇದು ಕೊಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 2, ಎರಡನೇ ಪ್ರಶ್ನೆ ನೋಡ್ಕೊಳ್ಳಿ ಏನಿದೆ. ತಂದೆಯವರು ವ್ಯಾಸಂಗ ಮಾಡಲು ಎಲ್ಲಿಗೆ ಕಳುಹಿಸಿದರು? ನೇರವಾದ ಪ್ರಶ್ನೆ ಗದ್ಯ ಭಾಗದಲ್ಲಿ ಇದೆ. ವರದರಾಜ ಎನ್ನುವಂಥ ಹುಡುಗ ಇದ್ದ. ಆ ಬಾಲಕನ ತಂದೆಯವರು ವ್ಯಾಸಂಗ ಮಾಡಲು ಅವನನ್ನು ಎಲ್ಲಿ ಕಳಿಸಿದರು ಅಂತ ಕೇಳ್ತಾ ಇದ್ದಾರೆ. ಒಂದೇ ಆಪ್ಷನ್ ಗದ್ಯ ಭಾಗ ಪ್ರಕಾರ ಶಾಲೆಗೆ ಕಳಿಸಿದರು ಅಂತ ಗದ್ಯ ಭಾಗದಲ್ಲಿ ಇಲ್ಲ, ಪಟ್ಟಣಕ್ಕೆ ಕಳಿಸಿದ್ರು ಅವನಿಗೆ ವ್ಯಾಸಂಗ ಶಿಕ್ಷಣ ಮಾಡಲು ಗದ್ಯ ಭಾಗದಲ್ಲಿ ಕೊಟ್ಟಿಲ್ಲ, ತಪ್ಪು. ಮಾವನ ಹತ್ತಿರ ಅಂತ ಪದವನ್ನು ಗದ್ಯ ಭಾಗದಲ್ಲಿ ಬಂದೇ ಇಲ್ಲ. ವರದರಾಜನೆಂಬ ಒಬ್ಬ ಬಾಲಕನನ್ನ ಅವರ ತಂದೆಯವರು ಶಿಕ್ಷಣ ಪಡೆಯಲು ವ್ಯಾಸಂಗ ಮಾಡಲು ಎಲ್ಲಿ ಕಳಿಸ್ತಾರೆ ಅಂದರೆ ಗುರುವಿನ ಹತ್ತಿರ ಕಳಿಸಿರುವಂಥ ಗದ್ಯ ಭಾಗದಲ್ಲಿ ಇರುವುದರಿಂದ ಸರಿಯಾದ ಆಯ್ಕೆ 4 ಸರಿಯಾಗುತ್ತೆ.
ಓಕೆ ವಿದ್ಯಾರ್ಥಿಗಳು, ಈ ಥರ ಪ್ರಶ್ನೆಗಳನ್ನು ಲಕ್ಷ್ಯ ಕೊಟ್ಟು ಓದ್ಕೊಳ್ಳಿ. ಅಂಥ ಪ್ರಶ್ನೆಗಳನ್ನು ನಿಧಾನವಾದರೂ ಪರವಾಗಿಲ್ಲ, ನಿಮ್ಗೆ ಸಾಕಷ್ಟು ಸಮಯನೂ ಕೂಡ ಕೊಟ್ಟಿರ್ತೀವಿ, ಯೋಚನೆ ಮಾಡಿ ಉತ್ತರಿಸ್ರಿ ಅಂತ ಹೇಳುತ್ತಾ ನೆಕ್ಸ್ಟ್ ಪ್ರಶ್ನೆ ಕೊಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 3. ಮೂರನೇದೇನಿದೆ ನೋಡ್ರಿ, ಬೇಗ ಬೇಗನೆ ಉತ್ತರ ಕಮೆಂಟ್ ಮಾಡ್ಕೊತ ಕಮೆಂಟ್ ಮುಖಾಂತರ ನಿಮ್ಮ ಉತ್ತರವನ್ನು ಕಳಿಸ್ರಿ. ಪ್ರಶ್ನೆ ಏನಿದೆ ಅಂದರೆ, ಆ ದಿನಗಳಲ್ಲಿ ಯಾವಾಗ ಗುರುಕುಲ ಪದ್ಧತಿ ಇದ್ದಾಗ ಆಶ್ರಮಗಳಲ್ಲಿ ಆ ದಿನಗಳಲ್ಲಿ ವ್ಯಾಸಂಗ ಪದ್ಧತಿ ಹೇಗಿದ್ದಿತ್ತು, ಹೇಗೆ ಇತ್ತು ಅಂತ ಕೊಡ್ತಾನೆ. ಒಂದು ಗುರುಗಳ ಶುಶ್ರೂಷೆ ಮಾಡಿ ನಾವು ಅವಾಗ ವ್ಯಾಸಂಗವನ್ನು ಪಡೆಯುವಂಥ ಪದ್ಧತಿ ಇತ್ತು. ಗುರುದಕ್ಷಿಣೆ ಕೊಟ್ಟು ಅವಾಗ ನಾವು ವ್ಯಾಸಂಗ ಮಾಡೋ ಪದ್ಧತಿ ಇತ್ತು. ಆಶ್ರಮದಲ್ಲೇ ವಾಸವಾಗಿದ್ದು ನಾವಲ್ಲಿ ವ್ಯಾಸಂಗ ಪಡೆಯುವಂಥ ಪದ್ಧತಿ ಇತ್ತು. ಶಿಕ್ಷಕರು ಮನೆಯಲ್ಲಿ ಪಾಠ ಹೇಳಿ ಕೊಡುತ್ತಿದ್ದರಂತೆ. ಯಾವಾಗ? ಅವಾಗಿನ ಕಾಲದಲ್ಲಿ, ಇಂದಿನ ಕಾಲದಲ್ಲಿ ಅಂತ ಪ್ರಶ್ನೆ ಕೇಳ್ತಾರೆ. ಇದರ ಉತ್ತರವನ್ನು ಕಮೆಂಟ್ ಮಾಡ್ಕೊಳ್ಳಿ. ಆತ್ಮೀಯ ಪಾಲಕರೇ, ಸಾಕಷ್ಟು ದಿನಗಳಿಂದ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿರುವಂಥ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ ಸ್ಪರ್ಧಾತ್ಮಕ ಪರೀಕ್ಷೆ ಇರುವಂಥ ಸೈನಿಕ ಶಾಲೆ ಇರ್ಬೋದು, ಮಿಲಿಟರಿ ಶಾಲೆ ಇರ್ಬೋದು, ನವೋದಯ ಶಾಲೆ ಇರ್ಬೋದು, ಕಿತ್ತೂರು ಕನ್ಯಾವಸತಿ ಶಾಲೆ ಇರ್ಬೋದು, ಆದರ್ಶ ಮುರಾರ್ಜಿ ಶಾಲೆಗಳಿಗೆ ತರಬೇತಿಯನ್ನು ಕೊಡ್ತಾನೆ ಬರ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಕಳಿಸ್ತಾನೆ ಬರ್ತಾ ಇದೆ. ಅದರ ಜೊತೆಗೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ನಮ್ಮ ಮಸ್ಕಿಯಲ್ಲಿರುವಂಥ ಗುಡದೂರಿನಲ್ಲಿ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಒಂದು ಶಾಖೆಯನ್ನು ಕೊಟ್ಟಿದ್ದೀವಿ. ನಿಮ್ಮ ಮಕ್ಕಳನ್ನು ಆ ತರಬೇತಿ ಕೇಂದ್ರಕ್ಕೆ ಸೇರಿಸಿಕೊಳ್ಳಿ, ಒಳ್ಳೆಯ ಒಂದು ವಿದ್ಯಾವಂತರನ್ನು ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಮ್ಮ ಮಕ್ಕಳನ್ನ ಆಯ್ಕೆ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಇರ್ತಾ ಇದೆ. ಅದರ ಜೊತೆಗೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗೆ ಅನುಕೂಲ ಆಗಲಂತ ಸಾಕಷ್ಟು ಯೂಟ್ಯೂಬ್ ಕ್ಲಾಸಸ್ಗಳನ್ನು, ವಿಡಿಯೋ ಕ್ಲಾಸನ್ನು ಕೊಡ್ತಾ ಇದ್ದೀವಿ. ನಮ್ಮ ಎಲ್ಲ ಕ್ಲಾಸಸ್ಸನ್ನು ಉಪಯೋಗಿಸ್ಕೊಳ್ಳಿ, ಜಾಯಿನ್ ಮಾಡಿಕೊಳ್ಳಿ. ಪ್ರತಿಭಾವಂತರ ಮಕ್ಕಳಿಗೆ ಒಂದು ವೇದಿಕೆಯನ್ನು ರೆಡಿ ಮಾಡಿಕೊಳ್ಳಿ, ನಮ್ಮ ಒಂದು ತರಬೇತಿ ಕೇಂದ್ರ ಸೇರಿಸ್ಕೊಳ್ಳಿ ಅಂತ ಹೇಳುತ್ತಾ ಈ ಪ್ರಶ್ನೆಗೆ ಕಮೆಂಟ್ ಮಾಡುವಂಥ ಉತ್ತರ ಯಾವಾಗ ಸರಿಯಾಗ್ತಾ ಇದೆ ನೋಡ್ಕೊಳ್ಳಿ. ಆ ದಿನಗಳಲ್ಲಿ ವ್ಯಾಸಂಗ ಪದ್ಧತಿ ಹೇಗಿತ್ತು ಅಂತ ಕೊಡ್ತಾ ಇದ್ದಾರೆ. ಗುರುಗಳ ಶುಶ್ರೂಷೆ ಮಾಡಿಕೊಂಡು ನಾವು ವ್ಯಾಸಂಗ ಮಾಡಬೇಕಾಗಿತ್ತು. ಗುರುದಕ್ಷಿಣೆ ಕೊಟ್ಟು ಅಂತ ಗದ್ಯ ಭಾಗದಲ್ಲಿ ಕೊಟ್ಟಿಲ್ಲ ಅಂದ್ರೆ ಇದು ಆಗೋದಿಲ್ಲ, ಹೋಯಿತು. ಆಶ್ರಮದಲ್ಲಿ ವಾಸವಾಗಿದ್ದು ವ್ಯಾಸಂಗ ಪದ್ಧತಿ. ಪ್ರಶ್ನೆ ಏನ್ ಕೊಡ್ತಾನೆ, ಆ ದಿನಗಳಲ್ಲಿ ವ್ಯಾಸಂಗ ಪದ್ಧತಿ ಹೇಗಿತ್ತು ಅಂತ ಕೇಳ್ತಾ ಇದ್ದಾನೆ. ಆಶ್ರಮದಲ್ಲಿ ವಾಸವಾಗಿ ವ್ಯಾಸಂಗ ಪದ್ಧತಿ ಇತ್ತು ಅಂತ ಇದು ಉತ್ತರ ಆಗುವುದೇ ಇಲ್ಲ. ಶಿಕ್ಷಕರು ಮನೆಯಲ್ಲಿ ಪಾಠ ಹೇಳಿಕೊಡ್ತಿರುವಂಥ ಗದ್ಯದಲ್ಲಿ ಬಂದಿಲ್ಲ. ಆದ್ರೆ ಪ್ರಶ್ನೆ ಏನಿದೆ ಅಂದ್ರೆ, ಆ ದಿನಗಳಲ್ಲಿ ವ್ಯಾಸಂಗ ಪದ್ಧತಿ ಹೇಗಿತ್ತು ಅಂದ್ರೆ, ನಾವು ಗುರುಗಳ ಹತ್ರ ಹೋಗಬೇಕು, ಆಶ್ರಮದಲ್ಲೇ ಹೋಗಿ ಗುರುಗಳ ಶುಶ್ರೂಷೆ ಮಾಡಿಕೊಂಡು ವಿದ್ಯೆಯನ್ನು ಪಡಿಬೇಕಾಗಿತ್ತು ಅಂತ ಗದ್ಯ ಭಾಗದಲ್ಲಿ ಕೊಟ್ಟಿರುವುದರಿಂದ ಸರಿಯಾದ ಆಯ್ಕೆ ಒಂದನೇದು ರೈಟ್ ಆಗುತ್ತೆ.
ಈ ಥರ ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಂಡು ಗ್ರಹಿಕೆ ಮಾಡಿಕೊಂಡೇ ನೀವು ಉತ್ತರಿಸಬೇಕಾಗುತ್ತೆ. ನವೋದಯದಲ್ಲಿ ನಿಮಗೆ ಈ ಥರ 4 ಗದ್ಯ ಭಾಗ ಕೊಡ್ತಾರೆ, 25 ಮಾರ್ಕ್ಸ್ ಕೊಡ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಮಕ್ಕಳು ಈ ಥರ ನಮ್ಮ ಒಂದು ಚಾಲೆಂಜ್ ಅವಾರ್ಡ್ ಪರೀಕ್ಷೆ ಬರೆಯುವಂಥ ಮಕ್ಕಳಿಗೂ ಕೂಡ ನಾವು ಒಂದು ಗದ್ಯ ಭಾಗವನ್ನು ಕೊಡ್ತಾ ಇದ್ದೇವೆ. ಲಕ್ಷ್ಯ ಕೊಟ್ಟು ಗದ್ಯ ಭಾಗವನ್ನು ಓದ್ಕೊಳ್ಳಿ, ಅರ್ಥ ಮಾಡಿಕೊಳ್ಳಿ, ಹೆಚ್ಚು ಅಂಕವನ್ನು ಪಡೆಯಿರಿ ಅಂತ ಹೇಳುತ್ತಾ ನೆಕ್ಸ್ಟ್ ಪ್ರಶ್ನೆ ಕೊಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 4 ಕೊಡೋಕ್ಕಿಂತ ಮುಂಚೆ ನಮ್ಮ ಚಾಲೆಂಜ್ ಅವಾರ್ಡ್ ಪರೀಕ್ಷೆ ನಡೀತಾ ಇದೆಯಲ್ಲ, ಇದೇ 2/6/2024ರಂದು ರವಿವಾರ 10 ಗಂಟೆಗೆ ಎಲ್ಲಿ ಮಸ್ಕಿಯಲ್ಲಿರುವಂಥ ಗುಡದೂರಿನಲ್ಲಿರುವಂತಹ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಒಂದು ಪರೀಕ್ಷೆ ನಡೀತಾ ಇದೆ. ಈ ಪರೀಕ್ಷೆಗೆ ಇರುವಂಥ ಪ್ರೈಸ್ ಏನಿದೆ ನೋಡ್ಕೊಳ್ಳಿ. ಏನಿದೆ ಅಂದ್ರೆ ಮೊದಲನೇ ಬಹುಮಾನ 5,000 ರೂಪಾಯಿ ಒಂದು ಕೊಡ್ತಾ ಇದ್ದೇವೆ, ಎರಡನೇ ಬಹುಮಾನ 2,501, ಮೂರನೇ ಬಹುಮಾನ 2,001, ನಾಲ್ಕನೇ ಬಹುಮಾನ 1,501, ಐದನೇ ಬಹುಮಾನ 1,001. ಈ ಥರ ಮಕ್ಕಳಿಗೆ ಏನು ಮಾಡ್ತಾಯಿದ್ದೀನಿ, ಪ್ರೈಸನ್ನು ಕೊಡ್ತಾ ಇದ್ದೀವಿ. ನಮ್ಮ ಆವಾಗನೇ ಪರೀಕ್ಷೆ ನಡೀತೆ, ಒಂದು ತಾಸಿನ ಒಳಗಾಗಿಯೇ ನಿಮಗೆಲ್ಲ ಪ್ರೈಸನ್ನು ಕೊಡ್ತಾ ಇದ್ದೀವಿ. ಆದ್ದರಿಂದ ನಿಮ್ಮ ಮಕ್ಕಳಿಗೆ ಈ ಒಂದು ಪರೀಕ್ಷೆ ಜಾಯಿನ್ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಈ ಸ್ಪರ್ಧಾ ಪರೀಕ್ಷೆ ಬರ್ಕೊಳ್ಳಿ. ಒಂದು ಇದೇ ಅವರ ಮೊದಲ ಪರೀಕ್ಷೆ ಆಗಿರುತ್ತೆ. ಕಾನ್ಫಿಡೆನ್ಸ್ ಆಗಿ ಒಂದು ಪರೀಕ್ಷೆಯಲ್ಲಿ ಅವರು ಏನಾದರೂ ಭಾಗವಹಿಸಿ ಹೆಚ್ಚು ಅಂಕವನ್ನು ಪಡ್ಕೊಂಡ್ರೆ ನಿಮ್ಮ ಮಕ್ಕಳು ಈ ಸ್ಪರ್ಧಾತ್ಮಕ ಪರೀಕ್ಷೆ ಇರುವಂಥ ಸೈನಿಕ ಶಾಲೆ ಇರ್ಬೋದು, ನವೋದಯ ಶಾಲೆ ಇರ್ಬೋದು, ಮೊರಾರ್ಜಿ ಶಾಲೆ ಇರ್ಬೋದು, ಆದರ್ಶ ಶಾಲೆಗಳಲ್ಲಿ ನೀವು ಕೂಡ ಹೆಚ್ಚು ಅಂಕವನ್ನು ಪಡೆದುಕೊಂಡು ಆಯ್ಕೆ ಆಗಲಿಕ್ಕೆ ಸಹಾಯ ಆಗ್ತಾ ಇದೆ. ಹಾಗಾದರೆ ಪರೀಕ್ಷೆ ನಡೆಯುವಂಥ ದಿನಾಂಕ 2/6/2024 ರವಿವಾರ ಬೆಳಗ್ಗೆ 10 ಗಂಟೆ ನಡೀತಾ ಇದೆ. ಈ ಒಂದು ಎಕ್ಸಾಮ್ನ ನಡೆಯುವಂಥ ಪರೀಕ್ಷೆ ನಡೆಯುವಂಥ ಸ್ಥಳ ಮಸ್ಕಿಯಿಂದ 2 ಕಿಲೋಮೀಟರ್ದಲ್ಲಿ ಗುಡದೂರು ಅಂತ ಬರುತ್ತೆ. ಅಲ್ಲಿ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ಗುಡದೂರದಲ್ಲಿ ಈ ಪರೀಕ್ಷೆ ನಡೀತಾ ಇದೆ. ಈ ಪರೀಕ್ಷೆಗೆ ನೀವು ಹೆಸರನ್ನು ನೋಂದಾಯಿಸಬೇಕಾಗಿತ್ತು ಅಂತಂದರೆ ಇಲ್ಲಿ ನೀವು ನಮಗೆ ಕೊಟ್ಟಿರುವಂಥ ಕೆಳಗಡೆ ಇರುವಂಥ 9364011212 ನಂಬರಿಗೆ ಕರೆ ಮಾಡಿ, ಅಥವಾ 8217650718 ನಂಬರಿಗೆ ಕರೆ ಮಾಡಿ, ಅಥವಾ 9964896156 ನಂಬರಿಗೆ ಕರೆ ಮಾಡಿದರೆ ನಮ್ಮ ದೇವರಗುಡಿ ಸರ್ ಆಗಿರುವಂಥ ರಾಮಕೃಷ್ಣ ಸರ್ ನಿಮ್ಮ ಫೋನನ್ನು ಪಿಕ್ ಮಾಡ್ತಾರೆ. ಆ ಗುಡದೂರಿನಲ್ಲಿರುವಂಥ ಒಂದು ಟೋಟಲ್ ಬ್ರ್ಯಾಂಚ್ ಜವಾಬ್ದಾರಿಯನ್ನು ನಮ್ಮ ರಾಮಕೃಷ್ಣ ಸರ್ ತೆಗೆದುಕೊಂಡಿದ್ದಾರೆ. ಇವರು ನಮ್ಮ ಸಿಂಧನೂರಿನಲ್ಲಿರುವಂಥ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ 10 ವರ್ಷ ಎಕ್ಸ್ಪೀರಿಯನ್ಸ್ ಟೀಚರ್ ಕೂಡ ಇದ್ದಾರೆ. ಇಲ್ಲಿರುವಂಥ ಫೆಕಲ್ಟಿಗಳನ್ನು ಅಲ್ಲಿ ನಾವು ಶಿಫ್ಟ್ ಮಾಡಿದ್ದೇವೆ. ಅಲ್ಲಿನೂ ಕೂಡ ಒಳ್ಳೆಯ ಫಲಿತಾಂಶ ಕಳೆದ ಬಾರಿ ಕೂಡ ಕೊಟ್ಟಿದ್ದೇವೆ. ಆದ್ದರಿಂದ ನಿಮ್ಮ ಮಕ್ಕಳನ್ನು ಈ ಒಂದು ಪರೀಕ್ಷೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದುಕೊಳ್ಳ್ರಿ. ನಿಮ್ಮ ಮಕ್ಕಳನ್ನು ನೀವು ನಿರಂತರ ತರಬೇತಿಗೆ ಪ್ರವೇಶವೂ ಕೂಡ ಪ್ರಾರಂಭವಾಗಿದ್ದಾವೆ. ಈ ಪ್ರವೇಶನ ಪಡ್ಕೊಳ್ಳಿ ಅಂತ ಹೇಳುತ್ತಾ ನೆಕ್ಸ್ಟು ನಾನು ಪ್ರಶ್ನೆ ಕೊಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 4 ಏನಿದೆ? ನಾಲ್ಕನೇ ಪ್ರಶ್ನೆ ನೋಡ್ಕೊಳ್ಳಿ. ಗುರುವಿನೊಂದಿಗೆ ವ್ಯಾಸಂಗ ಏಕೆ ಮಾಡಬೇಕಾಗಿತ್ತು?
ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಅಲ್ಲಿನ ವಾತಾವರಣ ಸೊಗಸಾಗಿತ್ತಂತ, ಅದಕ್ಕಲ್ಲಿ ಗುರುವಿನೊಂದಿಗೆ ಅಲ್ಲಿ ಅವರ ಆಶ್ರಮದಲ್ಲಿ ಶಿಕ್ಷಣ ಪಡಿಬೇಕಂತೆ. ಅವರಲ್ಲಿ ವಾತಾವರಣ ಚಲೋ ಇತ್ತು, ಗಿಡ ಚಲೋ ಇತ್ತು ಅಂತ ಅವ್ರು ಗದ್ಯ ಭಾಗದಲ್ಲಿ ಹೇಳಿಲ್ಲ ಅಂದರೆ ಇದು ಆಗೋದಿಲ್ಲ, ಆಟೋಮೆಟಿಕ್ ತೆಗೆದುಬಿಡಿ. ಗುರುಗಳು ಮಕ್ಕಳನ್ನು ಬೆದರಿಸುತ್ತಿರ್ಲಿಲ್ಲಂತೆ ಅಲ್ಲಿ ಆಶ್ರಮಗಳಲ್ಲಿ, ಗುರುಕುಲದಲ್ಲಿ ಗುರುಗಳು ಮಕ್ಕಳಿಗೆ ಬೈತಿರೋದಿಲ್ಲ ಅಂತ ಅದಕ್ಕಲ್ಲಿ ಹೋಗಿ ವ್ಯಾಸಂಗ ಮಾಡಕ್ಕೆ ಹೋಗ್ತಾ ಇದ್ರಂತ ಗದ್ಯ ಬದಲು ಕೊಟ್ಟಿಲ್ಲ, ಇದು ತಪ್ಪು. ಇಂದಿನ ತರಹ ಶಾಲೆಗಳಿರಲಿಲ್ಲಂತೆ ಅವಾಗೆ, ಈಗೇನಿದೆಯಲ್ಲ ಆ ಥರ ಶಾಲೆಗಳು ಇದ್ದಿಲ್ಲ ಅಂತ ಅದಕ್ಕೆ ಅವರು ಅಲ್ಲಿ ವ್ಯಾಸಂಗ ಪಡೆಯಕ್ಕೆ ಹೋಗ್ತಿದ್ರಂತೆ. ಇದು ಆಗ್ಬಹುದು. ಗುರುಗಳು ಫೀಸು ತೆಗೆದುಕೊಳ್ಳುತ್ತಿಲ್ಲ, ತಾವು ಫ್ರೀ ಕೊಡ್ತಿದ್ರಂತೆ, ರೊಕ್ಕನೇ ತಗೋತಾ ಇದ್ದಿಲ್ಲಂತೆ. ಅದಕ್ಕೆಲ್ಲ ಆಶ್ರಮದಲ್ಲಿ ಹೋಗಿ ನಾವು ಗುರುಗಳ ಹತ್ರ ಶಿಕ್ಷಣ ಪಡಿಬೇಕಂತ ಗದ್ಯ ಬದಲು ಕೊಟ್ಟಿಲ್ಲ ಅಂದರೆ ಇದು ಆಗೋದಿಲ್ಲ. ವಿದ್ಯಾರ್ಥಿಗಳೇ, ಗುರುವಿನೊಂದಿಗೆ ವ್ಯಾಸಂಗ ಏಕೆ ಮಾಡಬೇಕಾಗಿತ್ತರೆ ಇವತ್ತಿನ ಥರ ಇಂದಿನ ಥರ ಅವಾಗಲ್ಲಿ ಶಾಲೆಗಳು ಇರಲಿಲ್ಲ. ಆದ್ದರಿಂದ ಮಕ್ಕಳು ಏನು ಮಾಡಬೇಕಾಗಿತ್ತು, ಗುರುಕುಲದಲ್ಲಿ ಹೋಗಿ ಗುರುಗಳ ಶುಶ್ರೂಷೆ ಮಾಡಿಕೊಂಡು ಶಿಕ್ಷಣ ಪಡೆಯುವಂಥ ಕಾಲ ಅವಾಗಿತ್ತು. ಆದ್ದರಿಂದ ಅವರಲ್ಲಿ ಆಶ್ರಮಗಳಿಗೆ ಹೋಗಬೇಕಾಗುತ್ತಾ ಇತ್ತು ಅಂತ ಗದ್ಯ ಬದಲು ಕೊಟ್ಟಿರೋದ್ರಿಂದ ಸರಿಯಾದ ಉತ್ತರ 4 ಸರಿ ಆಗ್ತಾ 3 ಸರಿ ಆಗ್ತಾ ಹೋಗುತ್ತೆ. ಓಕೆ ಮಕ್ಕಳೇ, ನಾನು ಇರುವಂಥ ಗದ್ಯವನ್ನು ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಅನ್ಕೋತಾ ಇದ್ದೀನಿ. ನಾನು ಹೇಳೋ ಪಾಠ ನಿಮ್ಗೆ ತುಂಬ ಇಷ್ಟ ಆಗ್ತಾ ಇದ್ದರೆ ನಾನು ನಿಮಗೆ ಯಾವುದೋ ಫೀಸನ್ನು ತಗೊಳ್ತಾ ಇಲ್ಲ. ನನಗೆ ಲೈಕ್ ಬಟನ್ ಒತ್ತಿ, ಲೈಕ್ ಬಟನ್ ಒತ್ತಿದ್ರೆ ಸಾಕು, ನೀವು ನನಗೆ ಗುರುದಕ್ಷಿಣೆ ಕೊಟ್ಟಂಗೆ ಖುಷಿ ಆಗುತ್ತೆ. ನನ್ನ ಕ್ಲಾಸಸ್ ಇಷ್ಟ ಆಗ್ತಾ ಇತ್ತು, ಈ ಥರ ನಿಮ್ಗೆ ಉಪಯೋಗ ಏನಾದರೂ ಬರ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಗಂಟೆ ಒತ್ಬಿಟ್ರೆ ಈ ಥರ ನಿಮ್ಗೆ ಸಾಕಷ್ಟು ನಾನು ವಿಡಿಯೋಗಳನ್ನು ಕೊಡ್ತೀನಿ, ಲೈವ್ ಕ್ಲಾಸನ್ನು ಕೊಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ಗ್ರಾಮೀಣ ಪರೀಕ್ಷೆ ವಿದ್ಯಾರ್ಥಿಗಳು ಇದನ್ನು ಉಪಯೋಗಿಸ್ಕೊಳ್ರಿ. ಈ ಜೀನಿಯಸ್ ಅವಾರ್ಡ್ ಪರೀಕ್ಷೆ ಬಗ್ಗೆ ತಿಳ್ಕೊಳ್ರಿ, ನವೋದಯ ಪರೀಕ್ಷೆಗಳ ಬಗ್ಗೆ ತಿಳ್ಕೊಳ್ರಿ, ಸೈನಿಕ ಸ್ಕೂಲ್ ಬಗ್ಗೆ ತಿಳ್ಕೊಂಡ್ರೆ ನೀವು ಈ ಸ್ಪರ್ಧಾತ್ಮಕ ಪರೀಕ್ಷೆನ ಈಸಿಯಾಗಿ ಎದುರಿಸಿ ಹೆಚ್ಚು ಅಂಕವನ್ನು ಪಡೆದುಕೊಂಡು ನೀವು ಆ ಶಾಲೆಗೆ ಜಾಯಿನ್ ಆಗಲಿಕ್ಕೆ ನಮ್ಮ ವಿಡಿಯೋಗಳು ಸಹಾಯವಾಗ್ತಾ ಇದೆ ಅಂತ ಹೇಳುತ್ತಾ ನಿಮಗೆ ಕೊನೆಯ ಪ್ರಶ್ನೆ ಕೊಡ್ತಾ ಇದ್ದೀನಿ. ಲಾಸ್ಟ್ ಪ್ರಶ್ನೆ 5 ಏನಿದೆ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 5, ವರದರಾಜನು ಯಾವ ವಯಸ್ಸಿನಲ್ಲಿ ಅಭ್ಯಾಸ ಮಾಡಲು ಆಶ್ರಮಕ್ಕೆ ಹೋಗ್ತಾನೆ ಅಂತ ಕೊಡ್ತಾರೆ. ಈ ಪ್ರಶ್ನೆ ಮೊದಲೇ ಲೈನ್ದಲ್ಲಿ ಕೊಟ್ಟಿದ್ದಾನೆ, ಇರುವುದೇ ಗದ್ಯ ಭಾಗನೇ ಸಾಂದಿದೆ, ಅದರ ಮೇಲೆ 5 ಕ್ವಶನ್ ಕೊಟ್ಟಿದ್ದೇನೆ. ವರದರಾಜನು ಯಾವ ವಯಸ್ಸಿನಲ್ಲಿ ಅಭ್ಯಾಸ ಮಾಡಲು ಹೊರಟನು? ಬಾಲ್ಯಾವಸ್ಥೆ ಅಂತ ಏನಾದರೂ ಕೊಟ್ಟಿದ್ದಾರಾ? ಗದ್ಯ ಭಾಗದಲ್ಲಿ ಬಂದಿಲ್ಲ. 8ನೇ ವಯಸ್ಸು ಅಂತ ಪದ ಬಳಸೇ ಇಲ್ಲ, ತಪ್ಪು. 6ನೇ ವಯಸ್ಸು ಅಂತ ಈ ಪದ ಬಂದಿಲ್ಲ, ತಪ್ಪು. ವರದರಾಜ 5ನೇ ವಯಸ್ಸಿನಲ್ಲಿ ವ್ಯಾಸಂಗ ಮಾಡಲು ಅವರ ತಂದೆಯವರು ಗುರುಗಳ ಹತ್ತಿರ ಆಶ್ರಮದಲ್ಲಿ ಹೋಗಿ ಅವನ ಮಗುನ ಶಿಕ್ಷಣ ಪಡಲಿಕ್ಕೆ ಬಿಟ್ಟಿದ್ದಾರೆ ಅಂತ ಕೊಟ್ಟಿರೋದ್ರಿಂದ ಸರಿಯಾದ ಆಯ್ಕೆ 3 ರೈಟ್ ಆಗುತ್ತೆ.
ಈ ಥರ ವಿದ್ಯಾರ್ಥಿಗಳೇ, ನಿಮಗೊಂದು ವಾಕ್ಯಾವಳಿಯನ್ನು ಕೊಟ್ಟು ಆ ವಾಕ್ಯವನ್ನು ನೀವು ಅರ್ಥ ಮಾಡ್ಕೊಳಕ್ಕೆ ಬರ್ತಾ ಇದೆಯಲ್ಲೋ ಅಥವಾ ಕತೆ ನಿಮ್ಗೆ ಗ್ರಹಿಕೆ ಆಗ್ತಾ ಇದೆಯಲ್ಲ ಅಂತ ತಿಳ್ಕೊಂಡು ಒಂದು ಗದ್ಯ ಭಾಗವನ್ನು ಕೊಡ್ತಾ ಇದ್ದೇವೆ. ಅದರ ಮೇಲೆ ನಿಮಗೆ 5 ಪ್ರಶ್ನೆಯನ್ನು ಕೊಡ್ತಾ ಇದ್ದೇವೆ. ವಿದ್ಯಾರ್ಥಿಗಳು ಲಕ್ಷ್ಯ ಕೊಟ್ಟು ಓದಿಕೊಂಡು ಎಲ್ಲ ಪ್ರಶ್ನೆಗೆ ನೀವು ಸರಿ ಉತ್ತರ ಕೊಟ್ಟರೆ, ನೀವು ಹೆಚ್ಚು ಅಂಕವನ್ನು ಪಡೆದುಕೊಂಡ್ರೆ ನಿಮ್ಗೆ ಆ ಪ್ರೈಸ್ ಸಿಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಓಕೆ ವಿದ್ಯಾರ್ಥಿಗಳೇ ಮತ್ತು ಪಾಲಕರಲ್ಲಿ ವಿನಂತಿ, ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದಲ್ಲಿ ನೀವು ಹೋಗಿ ನಮಗೆ ಈ ಥರ ಉಚಿತ ಕ್ಲಾಸಸ್ಗಳು ಬೇಕು, ನಮ್ಮ ಉಚಿತ ವಿಡಿಯೋಗಳು ಬೇಕು, ಅನುಭವ ಹೊಂದಿರುವಂಥ ಶಿಕ್ಷಕರ ತಂಡದಿಂದ ಸಾಕಷ್ಟು ಕ್ಲಾಸನ್ನು ಕೊಡ್ತಾನೆ ಬರ್ತೇವೆ. ಫ್ರೀ ಆಗಿ ಸಿಗಬೇಕಂದ್ರೆ ನಿಮ್ಮ ಮೊಬೈಲ್ದಲ್ಲಿ ಹೋಗಿ ಯೂಟ್ಯೂಬ್ನಲ್ಲಿ ಹೋಗಬೇಕು. ಯೂಟ್ಯೂಬ್ನಲ್ಲಿ ಹೋಗಿ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ Sindhanur ಅಂತ ನೀವು ಸರ್ಚ್ ಮಾಡಬೇಕು. ಮಾಡಿದ ತಕ್ಷಣ ನಮಗೆ ಸಾಕಷ್ಟು ವಿಡಿಯೋಗಳು ನಿಮ್ಮ ಹತ್ರ ಸಿಗ್ತವೆ. ಅವಾಗ ಏನು ಮಾಡ್ಬೇಕಂದ್ರೆ ನೀವು ಅಲ್ಲಿ ಬೇಗನೆ ಈ ಥರ ಕಾಣುವಂಥ ಸಿಂಬಲ್ ಮೇಲೆ ಸಬ್ಸ್ಕ್ರೈಬ್ ಆಗಿಬಿಡ್ಬೇಕು, ಅದ್ರ ಮೇಲೆ ಒತ್ತಿ ಬಿಡಬೇಕು. ಸಬ್ಸ್ಕ್ರೈಬ್ ಆದ ತಕ್ಷಣವೇ ನಿಮ್ಗೆ ಏನಾಗ್ತಾ ಇದೆ, ಫ್ರೀಯಾಗಿ ಸಿಕ್ಬಿಡ್ತವೆ ಎಲ್ಲ ಕ್ಲಾಸಸ್ಗಳು ಫ್ರೀ. ಅದರಲ್ಲಿ ನಿಮ್ಗೆ 1 ರೂಪಾಯಿ ಕಟ್ ಆಗೋದಿಲ್ಲ. ಯಾರು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗ್ರಿ ಫಸ್ಟು. ಸಬ್ಸ್ಕ್ರೈಬ್ ಆದ ತಕ್ಷಣ ನಿಮ್ಮ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಗಂಟೆ ಬರುತ್ತೆ, ಆ ಗಂಟೆ ಮೇಲೆ ನೀವು ಒತ್ತಿಬಿಟ್ರೆ ಸಾಕು, ನಾವು ಯಾವ ಕ್ಲಾಸ್ ಕೊಡ್ತೀವಿ ಎಲ್ಲ ನಿಮ್ಗೆ ಫ್ರೀಯಾಗಿ ಸಿಗ್ಲತ್ತೆ. ಬೇಗನೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀಯಾಗಿ ನಮ್ಮ ನವೋದಯ, ಸೈನಿಕ, ಮುರಾರ್ಜಿ, ಆದರ್ಶಕ್ಕೆ ಸಂಬಂಧಪಡುವಂಥ ಎಲ್ಲ ಕ್ಲಾಸಸ್ಗಳು ನಿಮ್ಗೆ ಉಚಿತವಾಗಿ ಸಿಗ್ತವೆ. ಈ ಥರ ಉಪಯೋಗ ಮಾಡ್ಕೊಳ್ಳಿ, ಇಂಥ ಜೀನಿಯಸ್ ಎಕ್ಸಾಮ್ಗಳಿಗೆ ಅಟೆಂಪ್ಟ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಹೆಚ್ಚು ಅಂಕವನ್ನು ಪಡೆದುಕೊಂಡು ನೀವು ಆಯ್ಕೆ ಆದರೆ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಒಳ್ಳೆಯ ಥರ ಶಿಕ್ಷಣ ಸಿಗುತ್ತೆ. ಈ ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ನವೋದಯ, ಸೈನಿಕ, ಮುರಾರ್ಜಿ, ಕಿತ್ತೂರು ಶಾಲೆ ಆಯ್ಕೆ ಆದರೆ ನಿಮ್ಮ ಮಕ್ಕಳಿಗೆ 6ರಿಂದ 12ನೇ ತರಗತಿಯವರೆಗೆ ಉಚಿತ ಶಿಕ್ಷಣ ಸಿಗಲಿಕ್ಕೆ ಒಂದು ಸಹಾಯ ಆಗುತ್ತೆ. ಈ ಥರ ನಮ್ಮ ಕ್ಲಾಸನ್ನು ನೋಡಿಕೊಳ್ಳಿ, ಉಪಯೋಗಿಸ್ಕೊಳ್ಳಿ ಮತ್ತು ನಮ್ಮ ಒಂದು ಚಾಲೆಂಜ್ ಅವಾರ್ಡ್ ಎಕ್ಸಾಮ್ ಜಾಯಿನ್ ಆಗ್ರಿ, ಪರೀಕ್ಷೆ ಬರೆಯಿರಿ, ಬಹುಮಾನ ಗೆಲ್ಲಿರಿ ಅಂತ ಹೇಳುತ್ತಾ ಈ ಕ್ಲಾಸನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ವಂದನೆಗಳು.